ನಡೆ ನಡೆ ಕುರುಕುಲದ ರಣಕಲಿ, ಮುಂದೆ ನೀನಾಗುವೆ ರಣರಂಗದಲ್ಲಿ ನರಬಲಿ. ಭೋರ್ಗರೆವ ಬಿರುಗಾಳಿಗೆ ಸೇಡಿನ ಕಾರ್ಮಾಣವನೆಬ್ಬಿಸಿ ಉರಿಯುವ ದ್ವೇಷಾಗ್ನಿಯೇ ಬೆಂಕಿನಂತೆ ಪ್ರಜ್ವಲಿಸಿ ಆರ್ಭಟಿಸುವ ಗುಡುಗು ಸಿಡಿಲುಗಳೇ ಭೂಮಿಯನ್ನು ಈ ಶಕುನಿಯ ಕೃತಿಮದ ಮಳೆಯಲ್ಲಿ ನಿನ್ನ ಕುರುಕುಲವೇ ಕೊಚ್ಚಿವಾಗುವಂತೆ ಮಾಡುವೆನು. ನಿರಂತರ ಬಡಬಾಗ್ನಿ ಜ್ವಾಲೆಯಿಂದ ನೊಂದು ಬೆಂದು ಕೃಶವಾಗಿರುವ ನನ್ನೀ ಹೃದಯವನ್ನು ಹಣು ಹಣುವಾಗಿ ಛಿದ್ರ ಛಿದ್ರವಾಗಿ ತುಂಡರಿಸಿದರು. ರಕ್ತಕ್ಕೆ ರಕ್ತ, ದ್ವೇಷಕ್ಕೆ ದ್ವೇಷ, ಮುಯಿಗೆ ಮುಯಿ ಎಂಬ ಮಾತ್ಸರ್ಯದ ವಾಂಛೆಗಳ ಹೊರತಾಗಿ ಮತ್ಯಾವ ಆಸೆ ಆಕಾಂಕ್ಷೆಗಳೆಲ್ಲವೂ ಉಳಿದಲವೋ ಮುರಳಿ, ಮತ್ಯಾವ ಆಸೆ ಆಕಾಂಕ್ಷೆಗಳು ಉಳಿದಿಲ್ಲ. ನೀನಿಷ್ಟೆಲ್ಲ ಮೆರೆಯುವುದಕ್ಕೆ ಕಾರಣ ಈ ದಾಳಗಳು ದಾಳಗಳು. ಈ ದಾಳಗಳ ಮಹಿಮೆಯಿಂದ ಇಷ್ಟೊಂದು ಮೆರೆಯುತ್ತಿರುವೆ ಆ ಮೂಡ. ಪಾಂಡವರ ಸರ್ವ ಸಂಪತ್ತನ್ನು ಸೂರೆಗೊಂಡಿದ್ದು ಈ ದಾಳಗಳು. ನೆರೆದ ಸಭೆಯೊಳಗೆ ದ್ರೌಪದಿಯ ವಸ್ತ್ರಾವರಣಕ್ಕೆ ಪ್ರೇರೇಪಿಸಿದ್ದು ಈ ದಾಳಗಳು. ನೆರೆದ ಸಭೆಯೊಳಗೆ ಸರ್ವರ ಸಮಕ್ಷಮ ಧರ್ಮರಾಯನ ಸಹಿತ ಭೀಮಾರ್ಜುನಾದಿ ನಕುಲ ಸಹದೇವರು ತಲೆ ತಗ್ಗಿಸಿ ಕುಳಿತುಕೊಳ್ಳುವಂತೆ ಮಾಡಿದ್ದು ಈ ದಾಳಗಳು. ಪಾಂಡವರ ವನವಾಸ ಕಾಲದಲ್ಲಿ ಹಿಡಿಂಬ ಬಕಾಸುರ ಕೀಚಕಾದಿಗಳನ್ನು ಸೆರೆಬಡಿಯಲು ಕಾರಣವಾದದ್ದು ಈ ದಾಳಗಳು. ಇನ್ನು ಮುಂದೆ ನಡೆಯುವ ಇನ್ನು ಮುಂದೆ ನಡೆಯುವ ಘೋರ ಕಾಳಗದಲ್ಲಿ ದುಶ್ಯಾಸನನ ಬಿಸಿ ಒಡಲ ಬಿಸಿ ರಕ್ತದಿಂದ ದ್ರೌಪದಿಯ ಇರುಮುಡಿಯನ್ನು ಕಟ್ಟಿಸುವುದು ಈ ದಾಳಗಳ ಮುಖೇನವೇ. ಕೌರವೇಶ್ವರ, ಕೌರವೇಶ್ವರ, ಭೀಮನ ಗದಾ ದಂಡದಿಂದ ನೀನು ನಿನ್ನ ತೊಡೆಯನ್ನು ಮುರಿದುಕೊಂಡು ನರ ನರಳಿ ನರಳಿ ಈ ಧರಣೆಯ ಮೇಲೆ ಬಿದ್ದು ಪ್ರಾಣ ನೀಗುವುದು ಈ ದಾಳಗಳ ಮುಖೇನವೇ. ಕಡೆಗೆ ಕಡೆಗೆ ಯಥೋ ಧರ್ಮ ತಥೋ ಜಯ ಎಂಬಂತೆ ಪಾಂಡವರಿಗೆ ಜಯವು ಲಭಿಸಿ ಯುಧಿಷ್ಠಿರನು ಸಹೋದರನು ಸಹಿತ ಸುಖವಾಗಿ ರಾಜ್ಯಭಾರ ಮಾಡಿ ದ್ವಾಪರ ಯುಗ ಅಂತ್ಯ ಕಾಣುವುದು ಈ ದಾಳಗಳ ಮುಖೇನವೇ. ಆ ಇಂತಹ ಈ ದಾಳಗಳನ್ನು ಬರೀ ದಾಳಗಳೆಂದರಿಯಬೇಡವೋ ಮರುಳೇ, ಬರೀ ದಾಳಗಳೆಂದರಿಯಬೇಡ. ದಾಳಗಳಲ್ಲವ ಮರುಳೇ ಇವುಗಳು ದಾಳಗಳಲ್ಲವೋ, ದಾಳಗಳಲ್ಲವ ಮರುಳೇ ಇವುಗಳು ದಾಳಗಳಲ್ಲವೋ. ಜನ್ಮದಾತನನ್ನೊಳಗೊಂಡ ಎನ್ನನುಜರ ದೇಹದ ಮೂಳೆಗಳು, ಜನ್ಮದಾತನನ್ನೊಳಗೊಂಡ ಎನ್ನನುಜರ ದೇಹದ ಮೂಳೆಗಳು, ಎನ್ನನುಜರ ದೇಹದ ಮೂಳೆಗಳು, ಮೂಳೆಗಳು ದಾಳಗಳಲ್ಲವೋ ಮರುಳೇ ಇವುಗಳು ದಾಳಗಳಲ್ಲವೋ. ಕೃಷ್ಣ ನನ್ನ ತಂದೆ ತಮ್ಮಂದಿರ ಗೋಳು, ಮುಂದೆ ನಿನ್ನ ಕುರುವಂಶವೇ ಹಾಳು. ನನ್ನ ತಂದೆ ತಮ್ಮಂದಿರ ಗೋಳು, ಮುಂದೆ ನಿನ್ನ ಕುರುವಂಶವೇ ಹಾಳು. ಕಾಳ ಸರ್ಪವನ್ನು ತುಳಿದೆಚ್ಚರಿಸಿದ ದುರುಳ ಕೌರವನ ಕೇಳು. ಕಾಳ ಸರ್ಪವನ್ನು ತುಳಿದೆಚ್ಚರಿಸಿದ ದುರುಳ ಕೌರವನ ಕೇಳು. ಮುಂದೆ ನಡೆಯಲಿಯ ಘೋರ ಕಾಳಗದೆ ಕೌರವರಣಗಳ ಸಾಲು ಸಾಲು. ಮುಂದೆ ನಡೆಯಲಿಯ ಘೋರ ಕಾಳಗದೆ ಕೌರವರಣಗಳ ಸಾಲು ಸಾಲು. ಸರ್ಪ ಕಿರೀಟವ ಧರಿಸಿ ಸರ್ಪದಿ ಮೆರೆಯುವ ದುರುಳನ ಕೇಳು. ಸರ್ಪ ಕಿರೀಟವ ಧರಿಸಿ ಸರ್ಪದಿ ಮೆರೆಯುವ ದುರುಳನ ಕೇಳು. ಗದಾ ಯುದ್ಧವನ್ನು ಏರ್ಪಡಿಸಿ ಭೀಮನ ಬುದ್ಧಿಯ ಮಾರ್ಪಡಿಸಿ, ಗದಾ ಯುದ್ಧವನ್ನು ಏರ್ಪಡಿಸಿ ಭೀಮನ ಬುದ್ಧಿಯ ಮಾರ್ಪಡಿಸಿ, ತೀರ್ಪುಗಾರ ಶ್ರೀಕೃಷ್ಣನ ಎದುರು ಮರ್ಮಾಂಗದ ನಿನ್ನ ತೊಡೆಯನ್ನು ಮುರಿಸಿ, ತೀರ್ಪುಗಾರ ಶ್ರೀಕೃಷ್ಣನ ಎದುರು ಮರ್ಮಾಂಗದ ನಿನ್ನ ತೊಡೆಯನ್ನು ಮುರಿಸಿ, ಮರ್ಮಾಂಗದ ನಿನ್ನ ತೊಡೆಯನ್ನು ಮುರಿಸಿ. ದಾಳಗಳಲ್ಲವ ಮರುಳೆ ಇವುಗಳು ದಾಳಗಳಲ್ಲವೋ, ದಾಳಗಳಲ್ಲವ ಮರುಳೆ ಇವುಗಳು ದಾಳಗಳಲ್ಲವೋ. ಜನ್ಮದಾತನನ್ನೊಳಗೊಂಡ ಎನ್ನನುಜರ ದೇಹದ ಮೂಳೆಗಳು, ಜನ್ಮದಾತನನ್ನೊಳಗೊಂಡ ಎನ್ನನುಜರ ದೇಹದ ಮೂಳೆಗಳು, ಎನ್ನನುಜರ ದೇಹದ ಮೂಳೆಗಳು ಮೂಳೆಗಳು ದಾಳಗಳಲ್ಲವ ಮರುಳೇ ಇವುಗಳು ದಾಳಗಳಲ್ಲವೋ ದಾಳಗಳಲ್ಲವೋ ಮರುಳೇ ಇವುಗಳು ದಾಳಗಳಲ್ಲವೋ.